ಹಲೋ ಫ್ರೆಂಡ್ಸ್, ನಾನು ರಾಜಲಕ್ಷ್ಮಿ, Yukthaahaara ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಬಿಸಿಬೇಳೆಬಾತ್ ಮಾಡುವಾಗ ಅದರ ನಿಜವಾದ ರುಚಿ ಗುಟ್ಟು ಅಡಗಿರೋದೇ ಅದಕ್ಕೆ ಉಪಯೋಗಿಸುವಂತಹ ಪುಡಿಯಿಂದ ಅಂದರೆ ಖಂಡಿತ ತಪ್ಪಿಲ್ಲ. ಅಂಥ ಬಿಸಿಬೇಳೆಬಾತ್ ಪುಡಿನ ಮಾಡೋ ವಿಧಾನನ ನೋಡೋಣ ಇವಾಗ. ನಾನು ಅರ್ಧ ಬೌಲ್ ಕಡಲೆಬೇಳೆನ ತಗೊಂಡಿದ್ದೀನಿ. ಇದು ಒಂದು 4-5 ಚಮಚದಷ್ಟಿದೆ. ಅಷ್ಟೇ ಅಳತೆಯ ಉದ್ದಿನಬೇಳೆ, ಮುಕ್ಕಾಲು ಬೌಲು ಧನಿಯಾ ಅಂದರೆ ಕೊತ್ತಂಬರಿ ಬೀಜ, ಹಾಗೆ ಗಸಗಸೆ 2 ಚಮಚ, ಜೀರಿಗೆ 1 ಚಮಚ, ಮೆಂತ್ಯ ಅರ್ಧ ಚಮಚ, ಲವಂಗ 6-8, ಹಾಗೆಯೇ ದಾಲ್ಚಿನ್ನಿ ಚಕ್ಕೆ 6-8 ಪೀಸ್ಗಳು, ಕರಿಬೇವಿನ ಸೊಪ್ಪು ಒಂದು 10-15 ಎಲೆಗಳು, ಗುಂಟೂರು ಮೆಣಸಿನ್ಕಾಯಿ 5-6 ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ 40ನ ತಗೊಂಡಿದ್ದೀನಿ. ಸ್ಟವ್ ಹೊತ್ಸ್ಬಿಟ್ಟು ಒಂದು ಫ್ರೈಯಿಂಗ್ ಪ್ಯಾನ್ ಇಡಬೇಕು. ಅದಕ್ಕೆ 1 ಚಮಚದಷ್ಟು ಎಣ್ಣೆ ಹಾಕಿಬಿಟ್ಟು ಕಡಲೆಬೇಳೆನ ಮೊದಲು ಹಾಕ್ಕೊಂಡು ಸಣ್ಣ ಮತ್ತು ಮಧ್ಯಮ ಉರಿಲಿ, ಅಂದರೆ ಲೋ ಮತ್ತು ಮೀಡಿಯಮ್ ಫ್ಲೇಮಲ್ಲಿ ಒಂದು 2-3 ನಿಮಿಷ ಫಸ್ಟು ಹುರ್ಕೊಳ್ಬೇಕು. ಅದಾದಮೇಲೆ ಉದ್ದಿನಬೇಳೆ ತೆಗೆದಿಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕಿಬಿಟ್ಟು ಎರಡು ಒಟ್ಟಿಗೆ ಸೇರಿಸ್ಬಿಟ್ಟು ಮತ್ತೆ ಒಂದು 2-3 ನಿಮಿಷ ಹುರಿಬೇಕು. ನಂತರ ದಾಲ್ಚಿನ್ನಿ, ಅದಾದಮೇಲೆ ಮೆಂತ್ಯ ಮತ್ತು ಲವಂಗ ಹಾಕ್ಕೊಂಡು ಹಾಗೆಯೇ ಲೋ ಮತ್ತು ಮೀಡಿಯಮ್ ಫ್ಲೇಮಲ್ಲೇ ಹುರಿಬೇಕು. ಸ್ವಲ್ಪ ತಾಳ್ಮೆಯಿಂದ ಹೀಗೆ ಸಣ್ಣ ಉರಿಲೇ ಹುರಿಬೇಕಾಗತ್ತೆ ಈ ಥರ ಮಸಾಲೆ ಪುಡಿಗಳಿಗೆ ಹುರಿಬೇಕಾದ್ರೆ. ಈಗ ನೆಕ್ಸ್ಟು ಕೊತ್ತಂಬರಿ ಬೀಜಗಳನ್ನು ಹಾಕ್ಕೊಳ್ಬೇಕು. ಕೊತ್ತಂಬರಿ ಬೀಜಗಳನ್ನು ಹಾಕಿ ಮತ್ತೆ ಹಾಗೆ 1 ನಿಮಿಷ ಹುರಿದ್ಬಿಟ್ಟು ನಂತರ ಜೀರಿಗೆನ ಹಾಕಿ ಹುರಿಬೇಕು. ಇದು ತುಂಬ ತಾಳ್ಮೆಯಿಂದ ಹೀಗೆ ಹುರಿತಾ ಇದ್ದರೆ ಇದು ಕಂದು ಬಣ್ಣಕ್ಕೆ ತಿರುಗುತ್ತಲ್ಲ ಬೇಳೆಗಳೆಲ್ಲ, ಅಲ್ಲಿವರೆಗೂ ಹುರಿಬೇಕು. ಪುಡಿ ಚೆನ್ನಾಗಿ ಮಾಡಿಕೊಂಡ್ರೆ ಮಾತ್ರ ಬಿಸಿಬೇಳೆಬಾತು ತುಂಬಾ ಚೆನ್ನಾಗಾಗುತ್ತೆ. ನಂತರ ಇದಕ್ಕೆ ಗಸಗಸೆ ಹಾಕಿ ಹುರಿಬೇಕು. ಗಸಗಸೆ ಹಾಕಿದ ಮೇಲೆ ಕೂಡಲೇ ಅದು ಚೆನ್ನಾಗಿ ಬಾಣಲೆನೂ ಎಲ್ಲ ಕಾದಿರುತ್ತಲ್ಲ, ತಕ್ಷಣ ಚಿಟಿ ಚಿಟಿ ಅಂತ ಆಗುತ್ತೆ. ಹಾಗೆ ಬೇಳೆಗಳು ಎಲ್ಲ ಕಂದು ಬಣ್ಣಕ್ಕೆ ತಿರುಗಿರುತ್ತೆ. ನಂತರ ಕೊನೆಯಲ್ಲಿ ಅರಿಶಿನ ಹಾಕಿಬಿಟ್ಟು ತಕ್ಷಣ ಸ್ಟೌವನ್ನು ಆಫ್ ಮಾಡಬೇಕು. ಅದಾದಮೇಲೆ ಎಲ್ಲ ಹುರಿದಿದ್ದ ಪದಾರ್ಥಗಳನ್ನು ಬೇರೆ ಒಂದು ಪಾತ್ರೆಗೆ ಹಾಕಿಬಿಟ್ಟು ಅದನ್ನು ತಣಿಯೋದಕ್ಕೆ ಬಿಡಬೇಕು. ಹಾಗೆಯೇ ಅದೇ ಫ್ರೈಯಿಂಗ್ ಪ್ಯಾನನ್ನು ಮತ್ತೆ ಸ್ಟವ್ ಹೊತ್ಸ್ಬಿಟ್ಟು ಅದು ಸ್ಟವ್ ಮೇಲೆ ಇಡಬೇಕು. ಮತ್ತು 1 ಚಮಚ ಎಣ್ಣೆ ಹಾಕ್ಕೊಂಡು ಫಸ್ಟಿಗೆ ಕರಿಬೇವಿನ ಸೊಪ್ಪುಗಳನ್ನು ಹಾಕ್ಕೊಂಡು ಒಂದೆರಡು ನಿಮಿಷ ಹುರಿಬೇಕು. ಅದಾದಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿಗಳನ್ನೆಲ್ಲ ಹಾಕ್ಕೊಳ್ಬೇಕು. ಮೆಣಸಿನ್ಕಾಯಿ ಹಾಕಿದಾಗ ಜಾಸ್ತಿ ಇರುತ್ತಲ್ಲ, ಹೀಗೆ 2 ಸ್ಪ್ಯಾಚುಲನ ಉಪಯೋಗಿಸಿದರೆ ಚೆನ್ನಾಗಾಗುತ್ತೆ, ಹುರಿಯೋದಕ್ಕೆ ಚೆನ್ನಾಗಾಗುತ್ತೆ, ಎಲ್ಲ ಕಡೆಯೂ ಬರುತ್ತೆ ಅದು.
ಹೀಗೆ ಒಂದೆರಡು ನಿಮಿಷ ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 5-6 ನಿಮಿಷ ಬ್ಯಾಡಗಿ ಮೆಣಸಿನ್ಕಾಯಿ ಹುರ್ಕೊಳ್ಬೇಕು. ಅದಾದಮೇಲೆ ಗುಂಟೂರು ಮೆಣಸಿನ್ಕಾಯಿ ಹಾಕಬೇಕು. ಗುಂಟೂರು ಮೆಣಸಿನ್ಕಾಯಿ ಹಾಕ್ತಿದ್ದಂಗೆ ಅದು ಬೇಗ ಕಪ್ಪಾಗಿಬಿಡುತ್ತೆ. ಎಲ್ಲ ಮೆಣಸಿನ್ಕಾಯಿಗಳು ಚೆನ್ನಾಗಿ ಗರ್ಗರಿ ಆಗೋವರೆಗೂ ಹುರಿಬೇಕಾಗತ್ತೆ. ಅದಾದಮೇಲೆ ಸ್ಟೌವನ್ನು ಆಫ್ ಮಾಡಬೇಕು. ಬೇಕಂದರೆ ಗರ್ಗರಿ ಆಗಿದೆಯಾ ಅಂತ ಇದನ್ನು ಒಂದು ಹೀಗೆ ಕೈಯಲ್ಲಿ ಮುರಿದು ನೋಡಬೇಕು, ಚೆನ್ನಾಗಿ ಕ್ರಂಚಿಯಾಗಿ ಗರ್ಗರಿಯಾಗಿರುತ್ತೆ. ನೆಕ್ಸ್ಟು ಇದನ್ನು ಕೂಡ ಒಂದು ಬೇರೆ ಬೌಲಿಗೆ ಹಾಕಿಬಿಟ್ಟು ತಣಿಯೋದಕ್ಕೆ ಬಿಡಬೇಕು. ಬೇಳೆಗಳು ಮತ್ತು ಮೆಣಸಿನ್ಕಾಯಿ ಎಲ್ಲದು ಚೆನ್ನಾಗಿ ತಣ್ಣಗಾದಮೇಲೆ ಅದನ್ನು ಮಿಕ್ಸರ್ ಡ್ರೈ ಜಾರ್ಗೆ ಹಾಕಿ ನೈಸ್ ಪೌಡ್ರ್ ಮಾಡಿಕೊಂಡ್ರೆ ಘಮ್ ಎನ್ನುವ ಬಿಸಿಬೇಳೆಬಾತ್ ಪುಡಿ ರೆಡಿಯಾಗಿರುತ್ತೆ. ನಮ್ಮ ಫ್ರೀ ಟೈಮ್ನಲ್ಲಿ ಈ ಥರ ಪುಡಿಗಳನ್ನು ನಾವೇ ಮಾಡಿಟ್ಕೊಂಡ್ರೆ ಬಿಸಿಬೇಳೆಬಾತ್ ಮಾಡೋಕ್ಕೆ ತುಂಬಾ ಈಸಿ ಆಗುತ್ತೆ. ಇದನ್ನು ಮತ್ತೆ ನಾವೇ ಮನೇಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಏರ್ಟೈಟ್ ಬಾಕ್ಸಿಗೆ ಹಾಕಿಟ್ಟರೆ 3 ತಿಂಗಳವರೆಗೂ ಕೆಡದೆ ಪರಿಮಳ ಕಳ್ಕೊಂಡೆ ಚೆನ್ನಾಗೇ ಇರುತ್ತೆ. ಈ ಪುಡಿ ಬರೀ ಬಿಸಿಬೇಳೆಬಾತ್ ಮಾಡೋಕ್ಕೆ ಮಾತ್ರ ಅಲ್ಲ, ಇನ್ನೂ ಕೆಲವು ಒಂದೆರಡು ರೆಸಿಪಿಗಳಿಗೆ ಯೂಸ್ ಆಗುತ್ತೆ. ಆ ರೆಸಿಪಿಗಳನ್ನು ನಾನು ಮತ್ತೆ ಪೋಸ್ಟ್ ಮಾಡ್ತೀನಿ. Thank you for watching this video.